ಸೂಲ್ಕುಂಟೆ ಗ್ರಾಮದ ಈ ಮುಖ್ಯವಾಗಿ ಮೂಲಭೂತ ಸೌಕರ್ಯಗಳನ್ನು ಇರುವುದಿಲ್ಲ. ಈ STP ಕ್ವಾರ್ಟರ್ಸನ್ನು ಮಾಡಿಕೊಟ್ಟಿದ್ದಾರೆ KSTB ಅವರು. ಇಲ್ಲಿ ಯಾವುದೇ ರೀತಿಯಾದ ವಿದ್ಯುತ್ ಸಂಪರ್ಕ ಮತ್ತು ಮೂಲಭೂತ ಸೌಕರ್ಯ, ನೀರುಗಳಾಗಿರ್ಬೋದು ಅಥವಾ ಡ್ರೈನೇಜ್ ಸಮಸ್ಯೆಗಳಾಗಿರ್ಬೋದು, ಯಾವುದೂ ಸಮಸ್ಯೆಗಳಿಗೂ ಬಗೆಹರಿದು ಕೊಟ್ಟಿಲ್ಲ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕೂಡಲೇ ಕೆಲಸ ಮಾಡಬೇಕು ಅಂತೇಳಿ ತಾವು ಮಾಹಿತಿಗಳು ಈಗ ಗ್ರಾಮಸ್ಥರಿಂದ ಮಾತಾಡಬೇಕು ಅಂತೇಳಿ ಕೇಳ್ಬೋದು. ತಮ್ಮ ಹೆಸರಮ್ಮ?
ನನ್ನ ಹೆಸರು ಅಮ್ಲಾ ಫಾತಿಮಾ ಅಂತ. ನಾನು KSTB ಕ್ವಾರ್ಟರ್ಸಲ್ಲಿ 10 ವರ್ಷ ಆಯಿತು ನಾವು ಬಂದು. ಇಲ್ಲಿ ಬಂದ ಮೇಲೆ ಸರ್, ನಾವು ಅಲ್ಲಿ EWS quarters Vivek ನಗರಲ್ಲಿ ಇದೆ, NGO ಮುಂದೆ ಇದೆ. ಅದನ್ನು ಆಕ್ಯುಪೈರ್ ಮಾಡಿಕೊಂಡು ನಮಗೆ ಅಲ್ಲಿಂದ ಮೂಲಸೌಕರ್ಯ ಮಾಡಿಕೊಟ್ಟು ಮನೆ ಕಟ್ಕೊಡ್ತೀವಿ ಅಂತ ಇಲ್ಲಿ ಇದು ಮಾಡಿದ್ರು. ನಮಗೆ ಹೈಕೋರ್ಟಲ್ಲಿ ಆರ್ಡ್ರ್ ಆಗಿದೆ ಸರ್. ಆರ್ಡ್ರ್ ಆಗಿ ಆ ಮೂಲ ಇದು ಮಾಡಿಕೊಂಡು ಸೌಲಭ್ಯನ ಮಾಡಿಕೊಡದೆ ಇಲ್ಲಿ ಹಂಗೇನೆ ಇದಾಗಿತ್ತು ಸರ್. ಈಗ ಮನೆ ಕೊಟ್ಟು ನಮ್ಗೆ 10 ವರ್ಷ ಆಗಿ ಇಲ್ಲಿ ಒಂದು ವೋಟ್ರ್ ID card ಕೊಡ್ತಾ ಇಲ್ಲ. ಊರವ್ರಿಗೆ ಮನೆ ಬೇಕು ಅಂತ ಹೇಳ್ತಾ ಇದ್ದಾರೆ. ನೀವು ಯಾವ ಯಾವ ಊರವರಮ್ಮ, ನಿಮ್ಮನ್ನೆಲ್ಲ ಒದ್ದು ಓಡಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಮತ್ತು ನಮಗೆ ಸ್ಯಾನಿಟ್ರಿ ಪ್ರಾಬ್ಲಮ್ ಇದೆ, ಕರೆಂಟ್ ವ್ಯವಸ್ಥೆ ಇಲ್ಲ ನಮಗೆ. ಎಲ್ಲ ಓದೋ ಮಕ್ಕಳು, ಎಜುಕೇಷನ್ ಇದ್ದಾರೆ ಮಕ್ಕಳು, ಹಂಗೂ ಕೇಂದ್ರಲ್ಲಿ ಓದ್ತಾ ಇದ್ದಾರೆ ಮಕ್ಕಳು. ತಿರ್ಗಾ ನಮಗೆ ನೀರಿನ ವ್ಯವಸ್ಥೆ ಇಲ್ಲ, ಕರೆಂಟ್ ವ್ಯವಸ್ಥೆ ಇಲ್ಲ. ಇಲ್ಲಿಂದ ಹೋಗೋಕ್ಕೆ ಯಾವ ಸೌಲಭ್ಯನೂ ಇಲ್ಲ ಸರ್. ನಮ್ಮ ಹತ್ರ ದುಡ್ಡು ವ್ಯವಸ್ಥೆ ಎಲ್ಲ ಇದ್ದರೆ ಬೇರೆ.
ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಾವು ಮಾಹಿತಿ ಕೊಟ್ಟಿದ್ದೀರಾ?
ಕೊಟ್ಟಿದ್ದೀವಿ ಸರ್. ಆದ್ರೂ ಯಾರು ಬಂದು ಇಲ್ಲಿ ಕೇಳ್ತಾ ಇಲ್ಲ. ಇಲ್ಲಿ ಇರೋರಿಗೆ, ಪಂಚಾಯತಿಯವ್ರಿಗೆ ಹೋಗಿ ಹೇಳಿದ್ರೆ ನಮಗೆ ಇನ್ನೂ ಸೇರಲಿಲ್ಲಮ್ಮ ಇದು ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ನಾನು ಇಲ್ಲಿರೋ MLA ಕಡೆಯಿಂದ ಒಂದು ಕಾಂಟ್ಯಾಕ್ಟ್ ಮಾಡುವಾಗ ಅವ್ರು ಹೇಳಿದ್ರು, ನಿಮ್ಮವ್ರ ತಾನೇ ಗೆದ್ದಿದ್ದಾರೆ, ಹೋಗಿ ಅಲ್ಲಿನೇ ಕೇಳ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ನಾವು ಇಲ್ಲಿ ಸೊಳ್ಳೆ ಕಾಟದಲ್ಲೂ ಮತ್ತು ಈ ಕೊರೋನಾ ಎಲ್ಲ ಬಂದಿದೆ ಸರ್. ಇಲ್ಲಿ ನೋಡಿ ಮೋರಿ ಎಲ್ಲ ಹೆಂಗೆ ಓಡ್ತಾ ಇದೆ ಅಂತ ನೀವೇ ನೋಡ್ಬೋದು ಸರ್. ನಾವು ಹೆಂಗೆ ಜೀವ ಮಾಡ್ತಾ ಇದ್ವಿ. ನಾವು ನಾಯಿಗಿಂತ ಕೇವಲವಾಗಿ ಸರ್.
ನೀವು ಅಲ್ಲೇ ನಿಂತ್ಕೊಂಡ್ ತಾನೇ ಇದ್ದೀರಾ?
ನಾವು ಕರ್ನಾಟಕದಲ್ಲಿ ಹುಟ್ಟು ಕರ್ನಾಟಕದಲ್ಲಿ ಹುಟ್ಟು ಬೆಳೆದು ನಮಗೆ ಒಂದು ಸೌಲಭ್ಯ ಇಲ್ಲ ಅಂದರೆ ನಾವು ಜನ ಇದು ಅಲ್ವಾ ಸರ್?
ವಾಸನೆ ಗೊತ್ತಾಗ್ತಾ ಇಲ್ವಾ?
ನಾವು ಹಾಕಿರೋ ಹೋಟೆಲ್ ಎಲ್ಲರೂ ಇದು ಮಾಡ್ಕೊತಾ ಇದ್ದಾರೆ. ನಮ್ಮನ್ನ ಯಾಕೆ ಬಂದು ಭೇಟಿ ಆಗ್ತಾ ಇಲ್ಲ ದೊಡ್ಡ ವ್ಯಕ್ತಿಗಳು?
ಒಂದು ಬಸ್ಸು ಇಲ್ಲ, ಒಂದು ಇದು ಏನೂ ಇಲ್ಲ.
ಇಲ್ಲಿ ಮೂಲಭೂತ ಸೌಕರ್ಯಗಳ ಸಮಸ್ಯೆಗಳು ಈ ರೀತಿ ಇದೆ. ಸರ್ಕಾರ ಎಚ್ಚೆತ್ತುಕೊಂಡು ಇದನ್ನು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಶಾಸಕರು ಮತ್ತು ಸಚಿವರುಗಳಿಗೆ ಮಾಹಿತಿ ಕೊಟ್ಟರೂ ಸಹಿತ ಯಾವುದೇ ರೀತಿಯಾದ ಅವರು ಪ್ರತಿಕ್ರಿಯೆಯನ್ನು ಮಾಡ್ತಾ ಇಲ್ಲ. ಇಲ್ಲಿರುವಂಥ ಜನಸಾಮಾನ್ಯರಿಗೆ ತುಂಬ ಸಮಸ್ಯೆ ಆಗ್ತಾ ಇದೆ. ಇನ್ನು ಮುಂದೆ ಈ ರೀತಿ ಡ್ರೈನೇಜ್ಗಳ ಸಮಸ್ಯೆ ಇದೆ. ತಮ್ಮ ಹೆಸರು?
ನನ್ನ ಹೆಸರು ರೀಟಾ ಅಂತ.
ಹೇಳಿಮ್ಮ, ಏನು ಸಮಸ್ಯೆಗಳಿದೆ?
ನಮಗೆ ಇಲ್ಲಿ ಕರೆಂಟ್ ಇಲ್ಲ, ನೀರಿಲ್ಲ, ಇದು ಪ್ರಾಬ್ಲಮ್, ಡ್ರೈನೇಜ್ ಪ್ರಾಬ್ಲಮ್ ಐತೆ. ಮಕ್ಕಳು ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ. ಹಾವುಗಳು ಮನೆ ಒಳಗೆ ಬಂದು ನುಗ್ಕೊಳ್ತಿದೆ. ಕ್ಯಾಂಡ್ಲುಗಳು ಎಷ್ಟು ದಿವಸ ಅಂತ ಇಟ್ಕೊ. 10 ವರ್ಷ ಆಯಿತು ನಾವು ಬಂದು. 10 ವರ್ಷದಿಂದ ನಮ್ಗೆ ಇನ್ನೂ ತನಕ ಬರೋರೆಲ್ಲ ಮಕ್ಕಳಿಗೆ ಬಾಳೆಹಣ್ಣು ತೋರಿಸ್ಬಿಟ್ಟು ಹೋಗ್ತಾರೆ ನೋಡಿ, ಆ ಥರ ತೋರಿಸ್ಬಿಟ್ಟು ಹೋಗ್ತಿದ್ದಾರೆ. ಬರ್ತಾರೆ, ಆಯ್ತಮ್ಮ ಬಂದ್ಬಿಡ್ತಿದೆ ಕರೆಂಟ್, ಇವಾಗ ಬಂದ್ಬಿಡ್ತಿದೆ, ಆವಾಗ. ಏನು ನಾವು ಡ್ಯಾನ್ಸ್ ಆಡೋ ಮಕ್ಳನ್ನ ತಿಳ್ಕೊಂಡವ್ರೆ ಇಲ್ಲ ಏನಂತ ತಿಳ್ಕೊಂಡವ್ರೆ? ಎಲ್ಲ ವಯಸ್ಸಾದವರೆಲ್ಲ ಇದ್ದಾರೆ, TB patient ಇದ್ದಾರೆ, ಹಾರ್ಟ್ ಪೇಷಂಟ್ ಇದ್ದಾರೆ, ಶುಗರ್ ಪೇಷಂಟ್ ಇದ್ದಾರೆ, ಎಲ್ಲರೂ ಇದ್ದಾರೆ. ಎಲ್ಲರಿಗೂ ಕರೆಂಟ್ ಬೇಕು, ಸೌಲಭ್ಯ. ಒಂದು ಗುಡ್ಸೆನಲ್ಲಿ ನೋಡಿದ್ರು ಕರೆಂಟ್ ಇದ್ರೆ ನಮ್ಮ ಕಣ್ಣಲ್ಲಿ ನೀರು ಬರಲ್ಲ, ರಕ್ತ ಬರುತ್ತೆ. ಏನು ಪಾಪ ಮಾಡ್ದೋ? ಕರ್ನಾಟಕದಲ್ಲೇ ನಾವು ಹುಟ್ಟಿ ಬೆಳೆದಿರೋರು, ಕರ್ನಾಟಕದಲ್ಲೇ ನಾವು ಇದ್ದವರು. ನಮ್ಗೆ ಯಾಕೆ ನೀವು ಕರೆಂಟ್ ಕೊಡ್ತಾ ಇಲ್ಲ? ನಮ್ಗೆ ಯಾಕೆ ಯಾವ ಸೌಲಭ್ಯನೂ ಮಾಡ್ತಾ ಇಲ್ಲ? ನಾಯಿಗಿಂತ ಕಡೆಯಾಗಿ ನಮಗೆ ಬಿಹೇವ್ ಮಾಡ್ತಾವ್ರೆ ಯಾಕೆ? ನಮಗೆ ಬೇಕಾಗಿರೋದು ಮುಖ್ಯವಾಗಿ ಕರೆಂಟು, ನೀರು, ಈ ಇದ್ರದ್ದು ಬೇಕು ನಮಗೆ.
ಸೌಲಭ್ಯ ಬೇಕು. ಈಗ ತಾವು ಯಾರ್ಯಾರಿಗೆ ಮನವಿ ಕೊಟ್ಟಿದ್ದೀರಾ ಇದ್ರ ಬಗ್ಗೆ?
ಮನವಿ ಎಲ್ರಿಗೂ ಕೊಟ್ಟಾಗಿದೆ. ಎಲ್ಲರನ್ನೂ ನಾವು ಎಲ್ಲರೂ ಬರ್ತಾ
ಸಂಬಂಧಪಟ್ಟ ಅಧಿಕಾರಿಗಳಿಗೆ?
ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲರಿಗೂ ಕೊಟ್ಟಿದ್ದೀವಿ ಸರ್.
ಇರ್ತಾರೆ. ಎಲ್ಲರೂ ಬರ್ತಾರೆ, ಎಲ್ಲ ನೋಡ್ಕೊಂಡು ಹೋಯ್ತಾರೆ. ರಾತ್ರಿ 11 ಗಂಟೆ TV9 ಅವರು ಬಂದಿದ್ರು. 11 ಗಂಟೆನಲ್ಲಿ ನಾವು ಕತ್ತಲಿನಲ್ಲಿರೋದು ನೋಡಿದ್ರು. ಬಂದ್ಬಿಟ್ಟು ಆಮೇಲೆ ಎಲ್ಲ ಹೇಳ್ತೀವಮ್ಮ, ಟಿವಿನಲ್ಲಿ ಹಾಕಿಲ್ಲ, ಟಿವಿನಲ್ಲಿ ಹಾಕಿಲ್ಲ.
ಹಾಕೋದೇ ಇಲ್ಲ ಸರ್, ದುಡ್ಡು ವ್ಯಾಪಾರ ಮಾಡ್ಕೊಂಡು ಹೋಗ್ತಾರೆ.
ಯಾಕೆ? ಏನ್ ಮಾಡಿದೀವಿ ನಾವು ಪಾಪ?
ಹೋಗ್ತಾರೆ.
ಯಾರಿಗೇನ್ ಪಾಪ ಮಾಡಿದ್ದೀವಿ ನಾವು? ನಿಮ್ಮ ಥರ ಮನ್ಸು ತಾನೆ. ನಿಮ್ಮ ಮೈನಲ್ಲಿ ಓಡೋ ರಕ್ತ ಅದೇನೆ, ನಮ್ಮ ಮೈಲಿ ಓಡ್ ಮಾಡೋ ರಕ್ತನು. ನೀವು ಸತ್ರು ಮಣ್ಣಿಗೆ ಹೋಗೋದು, ನಾವು ಸತ್ರು ಮಣ್ಣಿಗೆ ಹೋಗೋದು. ನಮ್ಗೆ ಯಾಕೆ ಈ ಪಾಪದಲ್ಲಿ ನಾವು ತಗೊಂಡು ಬಂದು ನರ್ಕದಲ್ಲಿ ಬಿಟ್ಟಿದ್ದೀರಾ?
ಯಾರು ಬರ್ತಾರೆ ಇಲ್ಲ ಸರ್, ಮಿನಿಸ್ಟರ್ ಒಬ್ಬರು ಬರ್ತಾ ಇಲ್ಲ ಸರ್.
ಸರಿ ಬಾ.
ಬಂದ್ಬಿಟ್ಟು ಸರ್, ಇಲ್ಲಿ ಕರೆಂಟ್ ಇಲ್ಲ, ನೀರಿಲ್ಲ
ತಾವೇನು ಹೇಳೋದು?
ನಿನ್ನ ಹೆಸರೆಲ್ಲಮ್ಮ?
ಸರ್. ತುಂಬಾ ಕಷ್ಟ.
ನಿನ್ನ ಹೆಸರು ಹೇಳು.
ನನ್ನ ಹೆಸರು ರಾಣಿ ಸರ್.
ಎಷ್ಟು ವರ್ಷದಿಂದ ಇದ್ದೀರಿ ಇಲ್ಲಿ?
10 ವರ್ಷ ಆಯ್ತು ಸರ್ ಬಂದು. 10 ವರ್ಷದಿಂದ ಇಲ್ಲಿ ಕರೆಂಟ್, ನೀರು ಏನಿಲ್ಲ ಸರ್. ತುಂಬಾ ಕಷ್ಟ ಪಡ್ತಿದ್ವಿ. ಎಲ್ಲ ಬಡವರೇ ಸರ್ ಇರೋದು.
ಇಲ್ಲಿ ಸಣ್ಣ ಸಣ್ಣ ಮಕ್ಕಳಿದ್ದಾರೆ.
ಅಯ್ಯೋ, ತುಂಬಾ ಮಕ್ಳಿದ್ದಾರೆ.
ಅವ್ರಿಗೆ ಕಾಯಿಲೆಗಳು ಅದು ಇದು ಆದ್ರೆ ತಾವು ಯಾರಿಗೆ ಮಾಹಿತಿ ಆಸ್ಪತ್ರೆಗಳಿಗೆ?
ಎಲ್ಲ ಬರ್ತಿದೆ, ಎಲ್ಲ ಕಾಯಿಲೆ ಬಂದ್ಬಿಡ್ತು ಸರ್.
ಹೋಗೋದು, ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗೋದು.
ದೂರ ಹೋಗ್ಬೇಕು.
ತುಂಬಾ ಕಷ್ಟ.
ಅದು ಅಂಬೇಡ್ಕರ್ ನಗರ್ಗೆ ಹೋಗ್ಬೇಕು, ಗಾಡಿ ಸಿಕ್ಕಲ್ಲ, ಯಾರು ಕರ್ಕೊಂಡು ಹೋಗಲ್ಲ.
ಇಲ್ಲಿ ಬಂದು ನೋಡಿ, ನಮ್ಗೆ ಕರೆಂಟ್ ಬೇಕು ಸರ್.
ಒಬ್ರು ಮಾತಾಡಿ, ಯಾರಾದ್ರೂ
ನಮ್ಗೆ ಕರೆಂಟ್, ನೀರು ಸೌಲಭ್ಯ ಮಾಡಿಕೊಡಿ ಸರ್. ದಯವಿಟ್ಟು ಹೇಳ್ತೀನಿ, ಕೈ ಮುಗಿದು ಕೇಳ್ತೀನಿ, ಇಲ್ಲಿ ಬಂದು ಎಲ್ಲರಿಗೂ ಮಾಡಿಕೊಡಿ ಸರ್ ದಯವಿಟ್ಟು. ಎಲ್ಲರೂ ಬಡವರು ಸರ್, ಯಾರು ಅದು ಹಣವಂತರು ಯಾರು ಇಲ್ಲ ಸರ್ ಇಲ್ಲಿ. ಎಲ್ಲರಿಗೂ ಕೂಲಿ ಕೆಲಸ ಮಾಡ್ತಾ ಇದ್ದಾರೆ. ದಯವಿಟ್ಟು ಹೇಳ್ತಿದ್ದೀನಿ, ಮಿನಿಸ್ಟರ್ಗಾಗಲಿ, MLAಗಾಗಲಿ, ಎಲ್ಲರಿಗಾಗಲಿ ಕೈ ಮುಗಿತೀನಿ. ಪ್ಲೀಸ್ ದಯವಿಟ್ಟು ಬಂದು ಇಲ್ಲಿ ನೋಡಿಬಿಟ್ಟು ಎಲ್ರಿಗೂ ಸೌಲಭ್ಯ ಮಾಡಿಕೊಡಿ ಸರ್.
ಇದ್ದಾರೆ. ಈಗ ಯಾವುದೇ ರೀತಿಯಾದ ಸಮಸ್ಯೆನ ಬಗೆಹರಿಸ್ಕೊಡ್ತಾ ಇಲ್ಲ. ಇಲ್ಲಿ 900 ಆಶ್ರಯೋಜನೆ ಮಾಡಿದ್ದಾರೆ ಇಲ್ಲಿ. ಮತ್ತೆ ನೋಡಿ, ತಾವು ಕ್ಯಾಮ್ರಾದಲ್ಲಿ ನೋಡ್ತಾ ಇದ್ದೀರಾ, ಈ ನಾಲ್ಕು ಅಂತಸ್ತಿನ ಕಟ್ಟಡಕ್ಕೆ ಇದ್ರಿಗೆ ಯಾವುದು ಮೂಲಭೂತ ಸೌಕರ್ಯಗಳನ್ನು ಇರೋದಿಲ್ಲ. ಕೂಡಲೇ ಇದನ್ನು ಅಧಿಕಾರಿಗಳಾಗಿರ್ಬೋದು, ಶಾಸಕರಾಗಿರ್ಬೋದು, ಸಚಿವರಾಗಿರೋದು, ಮೂಲಭೂತ ಸೌಕರ್ಯಕ್ಕೆ ಕೂಡಲೇ ಇದನ್ನು ಮಾಡಿಕೊಡ್ಬೇಕು ಅಂತೇಳಿ ತಾವು ವಿನಂತಿಸ್ತೀರಿ. ಮುಂದೆ ಇದನ್ನು ಕಾರ್ಯಕ್ರಮಕ್ಕೆ ಯಾವ ರೀತಿಯನ್ನು ತಾವು ಬಂದು ಇದನ್ನು ಎಚ್ಚೆತ್ಕೊಂಡು ಕೆಲಸ ಮಾಡ್ತೀರಾ ಅಂತೇಳಿ ನಾವು ಕೇಳ್ಕೊಳ್ತಾ ಇದ್ದೀರಿ. ನವಭಾರತ ಚಾನಲ್ಲು, AR Isaac cameraman ಇದು.
ಬರ್ತಾರೆ, ಬಂದ್ಬಿಡುತ್ತಮ್ಮ.